ನಮಸ್ಕಾರ ವೀಕ್ಷಕರೇ, OM NEWS KANNADA ವಾಹಿನಿಗೆ ಸ್ವಾಗತ. ಗ್ರಾಹಕರ ಹಣ ಫೈನಾನ್ಸ್ ಸಿಬ್ಬಂದಿ ಜೇಬಲ್ಲಿ. ಕಂತು ಕಟ್ಟಿ ಸರ್ ಅಂತ ಕೊಟ್ಟ ಹಣ ಮಜಾ ಉಡಾಯಿಸಿದ ಕಲೆಕ್ಷನ್ ಸಿಬ್ಬಂದಿ. ಎಸ್, ಭಾರತ್ ಫೈನಾನ್ಸ್ ಗೋಕಾಕ್ನಲ್ಲಿ ಮಹಿಳೆಯೊಬ್ಬರು ನನ್ನ ವಾರದ ಕಂತು ಕಟ್ಟಿ ಸರ್ ಅಂತ ಸಿಬ್ಬಂದಿ ಕೈಯಲ್ಲಿ ಹಣ ಕೊಟ್ರೆ ಆಸಾಮಿ ಹಣ ತುಂಬದೆ ವಂಚನೆ ಎಸಗಿರುವ ಘಟನೆಯೊಂದು ಬೆಳಕಿಗೆ ಬಂದಿದೆ. ಮೇಲಾಧಿಕಾರಿಗೆ ಕೇಳಿದ್ರೆ ನಾನು ಯಾರು ಅಂತ ಗೊತ್ತಿಲ್ವಾ, ನನ್ನ ಹೆಸರು ಯಾರಿಗಾದ್ರೂ ಕೇಳಿ, ಇಲ್ಲಾಂದ್ರೆ ನಾನು ನಿಮ್ಮ ಮನೆಗೆ ಬಂದು ಬಗೆಹರಿಸಿಕೊಡುತ್ತೇನೆ ಅಂತ ಗ್ರಾಹಕರಿಗೆ ಹೇಗೆ ದಬಾಯಿಸ್ತಾನೆ ನೀವೇ ನೋಡಿ.
ಏ ಯಾವ್ರ ಸರ್ ನಿಮ್ದು?
ನಮ್ದು ಇಲ್ಲಾರಲ್ಲ, ಗೋಕಾಕದಾಗ ಇರ್ತೀವಿ ರೀ.
ಗೋಕಾಕ್ ರೀ. ನಾವು ಕಾಜಿ ಮಾಡ ಗೊತ್ತಾತ್ರಿ ನಿಮ್ಗೆ?
ಕಾಜಿ ಯಾರು ಗೊತ್ತಾಗಲ್ಲ ರೀ ಸರ.
ಇಲ್ಲ, ಕಾಜಿ ಮಾತಾಡ್ರಿ. ನಾವು ಇಲ್ಲಿ ಗಾಡ್ರ ಇರ್ತಿರಲ್ಲ.
ಹಾಂ ರೀ.
ಇಲ್ಲಿ ಗಾಡ್ರಿ, ಇಲ್ಲಿ ಗಾಡ್ರಿ ಅಂದಾರ.
ಹಾಂ ಹಾಂ ರೀ ಸರ.
ನಾವು ಕಾಜಿ ಮಾತಾಡೋದು.
ಹಾಂ ಹಾಂ ರೀ ಸರ.
ಅದೇ ಅದಕ್ಕೆ ಕೇಳಿದ್ರೆ ನಮ್ಮ ಮತ್ತೆ ಅವಾಜ್ ಮ್ಯಾಗ ಅದಕ್ಕೆ ಕೇಳಿದ್ರೆ ನೀವು ನೋಡ್ರಿ ಗೊತ್ತಾಕೈತಿ.
ಹಾಂ ಹಾಂ ರೀ ಸರ.
ಯಾವ ಏರಿಯಾ ನಿಮ್ದು?
ನಮ್ದು ರೀ ಇಲ್ಲೇ ಸಾಯಿಬಾಬಾನ ಗುಡಿ ತಕ ರೀ.
ಹಾ, ಸಾಯಿಬಾಬಾ ಗುಡಿ.
ಹಾಂ ರೀ.
ಹಾ, ಅಲ್ಲಿ ಕೇಳ್ರಿ, ನಮ್ಮ ಹೆಸರು ಯಾರು ಬೇಕಾದ್ರೆ ಹೇಳಿ. ಅಲ್ಲಿ ಇವು ಅದಾರ ನಮ್ಮ ಬೆಲ್ಲದ ಚಾ ಅಂಗಡಿ ಶಿವು, ಅವ್ರಿಗೆ ಕೇಳ್ರಿ ಗೊತ್ತೈತಿ ಎಲ್ಲ.
ಹಾಂ ರೀ.
ನಮ್ಮ ಹೆಸರು ಹೇಳ್ಬೇಕಾದ್ರೆ ನಂಬರ್ ಇರಿ ಮಾತು ಏನ್ ಕೇಳೋಣ, ಏನೇನ್ ಆಗೈತಿ ಏನೇನ್ ಇಲ್ಲ ಅನ್ನೋದು ಗೊತ್ತಾಕೈತಿ.
ಏನೇನು ಆಗೈತಿ ಕೇಳ್ರಲ್ಲ, ಈಗ ಹೇಳ್ತಾರೆ. ಅಕ್ಕ ಹೇಳಿ ಏನೇನು ಆಗೈತಿ ಅವ್ರಿಗೆ ಹೇಳ ಮಾತಾಡಕ.
ಹಲೋ.
ಹಲೋ, ಹೇಳ್ರಿ ಅಮ್ಮ.
ಸರ್, ನಾವು ಫೋನ್ಪೇ ಮಾಡೇವಿ ರೀ 7 ತಾರೀಕು ರೀ.
ಹಾನ್ ರೀ ಅಮ್ಮ ರೀ.
ಕಟ್ ಆತಂದು ನಾವು ಕ್ಯಾಶ್ ಕೊಟ್ಟೇವು ರೀ.
ಹಾನ್ ರೀ.
ಕಟ್ಟಿಲ್ಲ ರೀ ಯಾಕೆ ರೀ? ನಾವು ಅದೇ ಕೇಳತ್ತೀವಿ ನೋಡಿರಿ. ಈಗ ಕಟ್ಟಿಲ್ಲ ಅಂತಂದು ಮತ್ತು ಈಗ ಕಟ್ಟಿರ ರೀ, ನಮ್ಗೆ ಕ್ಯಾಶ್ ಕೊಟ್ಟೀವಿ ರೀ ನಾವು ರೀ.
ಹಾನ್ ರೀ.
ಮತ್ತು ಅದು ಡ್ಯೂ ಯಾಕೆ ತೋರ್ಸೈತೆ ನಮ್ದು ರೀ?
ನೀವು ತೋರ್ಸೋದೇನ್ರಿ?
ಹಾಂ ರೀ.
ಇವತ್ತು ಕ್ಲಿಯರ್ ಮಾಡ್ತಾರೆ ರೀ ಅದನ್ನು. ಮತ್ತೆ ಬಂದು ಕೂಡ ಆಫೀಸ್ಗೆ ಬಂದು ಕೂಡ ರೀ.
ಮತ್ತು ಇವತ್ತು ಯಾಕೆ ಕ್ಲಿಯರ್ ಮಾಡಿರಿ? ದೀಡ್ ತಿಂಗ್ಳು 7ಕ್ಕೆ ಅಂತಂದ್ರೆ ದೀಡ್ ತಿಂಗ್ಳು ಆತು ರೀ ಇದು ರೀ, ಬರೋಬ್ಬರಿ ರೀ.
ಹಾಂ ರೀ ಅಮ್ಮ ರೀ.
ಹಾಂ, ಇನ್ನೊಂದು ವಾರ ಬಂತಂದ್ರೆ ಕರೆಕ್ಟ್ 2 ತಿಂಗ್ಳು ಆತು ರೀ ಇದು ರೀ.
ಹಾನ್ ರೀ.
2 ತಿಂಗ್ಳು ಮಟ್ಟ ನೀವು ಕ್ಯಾಶ್ ಇಟ್ಕೊಂಡು ನೀವೇನು ಮಾಡತ್ತೀರಿ?
ಆಯ್ತು ಆಯ್ತು, ನಾ ಕೇಳ್ತವ್ರಿ ಅಮ್ಮಾರ. ಒಂದ ಆಗಿಲ್ಲ, ನಾ ಕೇಳಿ ಮಾತಾಡ್ತೀನಿ. ಈಗ ಗೊತ್ತಾಯ್ತು, ನೀವು ಹೇಳಿದ್ರಲ್ಲ ಈಗ.
ಹಾಂ ರೀ.
ಅದಕ್ಕೆ ಏನಿಲ್ಲ, ಅಕ್ಷಯ ತಗೊಂಡ್ ತಗೋರಿ. ಹಾ.
ಆ್ಯಕ್ಷನ್ ಏನು ತೊಗೋಬೇಡ್ರಿ, ಇಲ್ಲೇ ಆಫೀಸ್ದಾಗ ಬರ್ರಿ, ಇಲ್ಲೇ ಮಾತಾಡೋಣ ರೀ. ಮನಿತನ ವ್ಯವಹಾರ್ಗಳು ಏನು ಬ್ಯಾಡ್ರಿ ಸರ್. ಆಫೀಸ್ದಾಗ ರೊಕ್ಕ ತೊಗೊಂಡು ಅಂದ್ರೆ ಆಫೀಸ್ದಾಗ ಮಾತಾಡೋಣ ರೀ ಸರ್.
ಆಯ್ತು ಆಯ್ತು, ಬರ್ತೇನೆ ಅಮ್ಮ ಮುಂಜಾನೆ.
ಹಾಂ, ಮನಿತನ ವ್ಯವಹಾರ್ಗಳು ಬ್ಯಾಡ್ರಿ ಇವೆಲ್ಲ ರೀ.
ಆಯ್ತು ಆಯ್ತು, ನಾ ಇಲ್ಲಿ ಅಂಕಲಿ ಅದೇನ್ರಿ ಅಮ್ಮ ಇವತ್ತಿನ ದಿವಸ.
ಹಾಂ ರೀ.
ನಾ ಬೆಳಿಗ್ಗೆ ಬರ್ತೇನೆ ಅಮ್ಮಾರ.
ಆಯ್ತು ರೀ, ನೀವು ಅಂಕಲ್ದಾಗ ಇರ್ರಿ ಸರ್. ನಾವು ಇಲ್ಲಿ ಏನು ಪರಿಹಾರ ಆಗುತ್ತನ ನಾವು ಇಲ್ಲೇ ಕುಂದಿರ್ತೀವಿ ರೀ ಸರ್. ಯಾವಾಗ ಪರಿಹಾರ ಆಗ್ತೈತೆ ಅವಾಗ ಹೋಗ್ತೀವಿ ಸರ್.
ಇಲ್ಲ, ಒಂದು ಕೆಲಸ ಮಾಡಿ, ಇನ್ನೊಂದು ಅರ್ಧ ತಾಸು ವೇಟ್ ಮಾಡ್ರಿ, ನೋಡೋಣ, ಗಾಡಿ ತಗೊಂಡ್ ಬರ್ತೀನಿ ನಾ.
ಕಂಪ್ಲೇಂಟ್ ಕೊಡ್ತೀರ ಅಲ್ಲಿ ಸ್ಟೇಷನ್ದಾಗ ಕೊಡೋಣ ತಗೋರಿ. ಇಲ್ಲ ಆಫೀಸ್ದಾಗ ಕೂಡಕ್ಕೆ ಆಗ್ಲಿಕ್ಕೆ ನೋಡಿ ಕಂಪ್ಲೇಂಟ್ ಕೊಡ್ತೀರಿ, ಅಲ್ಲಿ ಕೊಡೋಣ ರೀ.
ಇಲ್ಲ ಇಲ್ಲ, ನಾ ಬರ್ತೇನೆ, ಕುಂಡ್ರಿ ಅಮ್ಮ, ನೀವು ಅಲ್ಲೇ ಕುಂಡ್ರಿ. ನಾ ಕಾರ್
ಇಲ್ರಿ ಗಪ್ರಿ ಸರ್, ಇದೆಲ್ಲ ಡಬಲ್ ಗೇಮ್ ಆಗತೈತೆ ಗಪ್ರಿ. ಇದು ಎಲ್ಲಿ ಯಾರು ನಂಬುದು ಗೊತ್ತಾವತ್ತು ನಮಗೆ ರೀ. ಸ್ಟೇಷನ್ಗೆ ಹೋದ್ವು ಅಂದ್ರೆ ಎಲ್ಲರೂ ಗೊತ್ತಾಗ್ತೈತೆ ರೀ. ಯಾರು ಬಂಡವಾಳ ಏನು ಅನ್ನೋದು ಗೊತ್ತಾಗ್ತೈತೆ ರೀ. ನಮ್ಮ ಕಡೆ ತಪ್ಪಿದ್ರೆ ನಮಗೂ ಗೊತ್ತಾಗ್ತೈತೆ ರೀ, ನಿಮ್ಮ ಕಡೆ ತಪ್ಪಿದ್ರೆ ನಿಮ್ದು ಗೊತ್ತಾಗ್ತೈತೆ ರೀ.
ಬರ್ತೇನ್ರಿ ಈಗ, ಒಂದ್ ಅರ್ಧ ತಾಸು ವೇಟ್ ಮಾಡ್ರಿ ಸಾಕು.
ಅಲ್ಲಿ ಸ್ಟೇಷನ್ಗೆ ಬರ್ರಿ ಸರ್, ಅರ್ಧ ತಾಸು.
ನೋಡಿದ್ರಲ್ಲ ವೀಕ್ಷಕರೇ, ರಾಜ್ಯ ಸರ್ಕಾರವು ಮೈಕ್ರೋ ಫೈನಾನ್ಸ್ ಕಿರುಕುಳಕ್ಕೆ ಕಡಿವಾಣ ಹಾಕಲು ಹಲವು ಕಾಯ್ದೆ ತಂದ್ರೂ ಕೂಡ ಇಂತಹ ಕೆಲವು ಫೈನಾನ್ಸ್ನ ಕಿರುಕುಳ ಮಾತ್ರ ತಪ್ಪಲೇ ಇಲ್ಲ. ವರದಿ ಅಲೋಕ್ ಚೌಗ್ಲಾ, OM NEWS KANNADA, Gokak. ನೇರ ಸುದ್ದಿಗಾಗಿ ಮತ್ತು ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ OM NEWS KANNADA.